ಎಲ್ಲರೂ ರಿಫ್ರೆಶ್ಮೆಂಟ್ ತಗೊಂಡು ಮತ್ತೆ ಸ್ಟೇಜ್ ಹತ್ರ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. I request everyone to please
संकल्पना, उसकी नींव उस देश की इकोनॉमी। अगर हमारी नस्लें ही खोखली हो जाएगी तो देश रास्ते से भटक जाएगा।
नमो युवा रन के द्वारा देश के युवाओं के सामने जो चैलेंज है, एडिक्शन के चैलेंज के सामने स्वदेशी के जन जागृति के लिए दोस्तों 75 सिटी में रन का आयोजन किया। वैसे ही भारतीय युवा डायस्पोरा जो दुनिया में है, दुनिया के 75 सिटी में भी, दुनिया के 75 सिटी में भी युवा रन का आयोजन करा गया। के साथ जुड़ेंगे, युवा संगम के साथ जुड़ेंगे। युवा 11 साल में मोदी जी ने देश के प्रति जो अपना कर्तव्य का निर्वहन करा है, उसको याद करेंगे। विकसित भारत के संकल्प को सिद्ध करने के लिए दोस्तों, तंदुरुस्त समाज, इसलिए फिट इंडिया का संदेश भी जाएगा, डी एडिक्शन का संदेश भी जाएगा, स्वदेशी का संदेश भी जाएगा।
Addicted your life means, और आप सब जानते हैं कैसे drugs
On many levels, and that is drugs, and we have been fighting drugs, our country has been fighting drugs for many, many years, not only our country, every country in the world is united in this fight against drugs. So we have to get that system.
Often
ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಪ್ರಹ್ಲಾದ್ ಜೋಶಿ ಅವರು ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಚಪ್ಪಾಳೆ ಮುಖಾಂತರ ಎಲ್ಲರೂ ಸ್ವಾಗತವನ್ನು ಕೋರಬೇಕಂತ ವಿನಂತಿಯನ್ನು ಮಾಡಿಕೊಳ್ತೇನೆ. ಅತ್ಯಂತ ಹುಮ್ಮಸ್ಸಿನಿಂದ ಯುವಕರೊಂದಿಗೆ ಯುವಕರಾಗಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರು ಇವತ್ತಿನ ಈ ಒಂದು ಮ್ಯಾರಥಾನ್ ಅನ್ನ ಸಂಪೂರ್ಣಗೊಳಿಸಿ ಮತ್ತೆ ನಮ್ಮೆಲ್ಲರ ಮಧ್ಯದಲ್ಲಿ ಆಗಮಿಸಿದ್ದಾರೆ. ಈಗ ಈ ಒಂದು ಮ್ಯಾರಥಾನ್ ಕಾರ್ಯಕ್ರಮದ ಸಮಾರೋಪ.
ಸಮಾರಂಭ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಆಗಮಿಸಿದಂತಹ ಕನ್ನಡ ಚಿತ್ರರಂಗದ ಪ್ರತಿಭಾವಂತ ನಟಿ, ಖ್ಯಾತ ತಾರೆ ಶ್ರೀಮತಿ ಹರ್ಷಿಕಾ ಪೂಣಚ್ಚ ಅವರನ್ನ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರು ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಹಲೋ. बोलो भारत माता की. ಎಲ್ಲ ನಾವು ಓಡಿ ಬಂದೆಲ್ಲ ಇಳಿತಾ ಟಿಫಿನ್ ನೆಕ್ಸ್ಟ್ ಮಾಡೋದು. ಎಲ್ಲರೂ ಎರಡು ಕೈ ಮುಷ್ಟಿಗಟ್ಟಿ ಮೇಲೆ ಜೋರಾಗಿ ಹೇಳ್ಬೇಕು. बोलो भारत माता की, बोलो भारत माता की. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ನರೇಂದ್ರ ಮೋದಿ ಮಾರಾಯ. ವ್ಯಸನ ಮುಕ್ತ ಭಾರತ ಶ್ರೇಷ್ಠ ಭಾರತ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅರವಿಂದ್ ಬೆಲ್ಲದವರೇ, ಯುವ ಮೋರ್ಚಾದ ಅಧ್ಯಕ್ಷರು ಸನ್ಮಾನಿತರಾಗಿರ್ತಕ್ಕಂಥ ಪ್ರೀತಮ್ ಅರಕೇರಿ ಅವರೇ, ಜಿಲ್ಲಾಧ್ಯಕ್ಷರಾದಂಥ ತಿಪ್ಪಣ್ಣ ಮಜ್ಗಿ ಅವರೇ, ಮಹಾಪೌರಂತ ಜ್ಯೋತಿ ಪಾಟೀಲ್ ಅವರೇ, ಉಪಮಹಾಪೌರಂತ ಸಂತೋಷ್ ಚವ್ಹಾಣ್ ಅವರೇ, ಲಿಂಗರಾಜ್ ಪಾಟೀಲ್ ಅವರೇ, ಮಹೇಂದ್ರ ಅವರೇ, ನಮ್ಮೆಲ್ಲ ಮಂಡಲದ ಅಧ್ಯಕ್ಷರೇ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಈ ಓಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನೆಲ್ಲ ಯುವ ಮಿತ್ರರೇ, ಮಾಧ್ಯಮದ ಬಂಧುಗಳೇ, ಇವತ್ತು ಬೆಳಗ್ಗೆ 6:30ಗೆ ಈ ಓಟವನ್ನ ಕರೆ ಕೊಟ್ಟದ್ದು ಯುವ ಮೋರ್ಚಾ ವತಿಯಿಂದ ಕರೆ ಕೊಟ್ಟಿದ್ದು. 6:30 ಅಂದ್ರೆ 6:30 ಅಷ್ಟೊತ್ತಿಗೆ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮೆಲ್ಲ ಯುವಕರು ಬಂದು ಏನು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ 75ನೇ ಹುಟ್ಟುಹಬ್ಬದ ಆಚರಣೆ ನಿಮಿತ್ತ ಸೇವಾ ಪಾಕ್ಷಿಕ ಅಂದ್ರೆ 17ನೇ ತಾರೀಕಿನಿಂದ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ವಿವಿಧ ಕಾರ್ಯಕ್ರಮಗಳನ್ನ ಭಾರತೀಯ ಜನತಾ ಪಾರ್ಟಿ ಇವತ್ತು ಆಯೋಜನೆ ಮಾಡಿದೆ. ಅದರ ಅಂಗವಾಗಿ ನಮೋ ಓಟ ಇವತ್ತು ದೇಶದ 75 ಭಾಗಗಳಲ್ಲಿ ಇವತ್ತು ನಡೀತಕ್ಕಂಥ ಸಂದರ್ಭದಲ್ಲಿ ಹೆಮ್ಮೆ ಅಂದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಸಂತೋಷದಿಂದ ಹೇಳಕ್ ಇಚ್ಛೆ ಪಡ್ತೇನೆ. ಇವತ್ತು ನರೇಂದ್ರ ಮೋದಿ ಅವರ ಕಲ್ಪನೆ 2047 ಜಗತ್ತಿಗೆ ಭಾರತ ಜಗನ್ಮಾತೆ ಆಗನ್ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಬಹಳ ದೊಡ್ಡದಾಗಿರ್ತಕ್ಕಂಥ ದಾಪುಗಾಲನ್ನು ಅವರು ಹಾಕಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಯುವಕರಿಗೆ ಕರೆ ಕೊಟ್ಟಿದ್ದಾರೆ, ನಶೆ ಮುಕ್ತವಾಗಿರ್ತಕ್ಕಂಥ ಭಾರತ ಆಗ್ಬೇಕು ಅನ್ನೋದನ್ನ. ನಾನೆಲ್ಲ ನನ್ನ ಯುವ ಮಿತ್ರರಲ್ಲಿ ಕೇಳ್ತೇನೆ, ಇವತ್ತು ನಶೆ ಅಂತಕ್ಕಂಥದ್ದು ಒಂದು ದೊಡ್ಡ ಪೀಡೆಗಾಗಿ ಹೊರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವನು ಎಲ್ಲರೂ ಕೂಡ ನಾವು ವಿರೋಧಿಸ್ತಕ್ಕಂಥದ್ದಾಗಬೇಕು. ಅದಕ್ಕೆ ನಾವು ಯಾರು ಕೂಡ ಅದನ್ನು ವಿರೋಧ ಮಾಡಬೇಕು ಮತ್ತು ಎಲ್ಲರೂ ಕೂಡ ನಶೆಯಿಂದ ಹೊರಗೆ ಬರುವಂತದ್ದನ್ನಾಗಬೇಕು. ಯಾಕಂದ್ರೆ ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ, ಇದೇ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ಯಾವ ಪ್ರಮಾಣದಲ್ಲಿ ಇವತ್ತು ಗಾಂಜಾ, ಅಫೀಮ್ ಇಂಥದ್ದು ಆಗ್ತಾ ಇದ್ದಾವ. ಒಂದ್ ಕಡೆ ಪೊಲೀಸ್ ಇಲಾಖೆ ಅವ್ರು ಹಿಡಿದು ಬಂಧಿಸುವಂತಾದ್ರೂ ಇನ್ನೂ ಅದು ತಹಬದಿಗೆ ಬರ್ತಾ ಇಲ್ಲ. ಅದಕ್ಕೆ ಕೇವಲ ಪೊಲೀಸ್ ಇಲಾಖೆ ಒಂದೇ ಇದ್ರಲ್ಲ, ನಾವೆಲ್ಲರೂ ಕೂಡ ಇನ್ಫಾರ್ಮಲ್ ಇರತಕ್ಕಂಥ ಪೊಲೀಸರಾಗಿ ಅದಕ್ಕೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಮಾಡ್ಬೇಕು ಅಂತ ವಿನಂತಿ ಮಾಡಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರಿಗೆ. ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ದೀಪಣ್ಣ ಮಜ್ಗಿ ಅವರು ಮಾತನಾಡುವಂತೆ ಕೇಳಿಕೊಳ್ತೇನೆ.
ಭಾರತ್ ಮಾತಾ ಕಿ. ಇವತ್ತಿನ ನಮ್ಮ ನಮೋ ಯುವ ಓಟದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ಯುವ ಮೋರ್ಚಾ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ಸಮಾರೋಪದ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಂತ ಪ್ರಹ್ಲಾದ್ ಜೋಶಿ ಅವರೇ, ಹರ್ಷಿಕಾ ಪೂರ್ಣೇಶ್ ಅವರೇ, ಅರವಿಂದ್ ಬೆಲ್ಲದವರೇ, ಮಹೇಶ್ ತೆಂಗಿನಕಾಯಿ ಅವರು ಮತ್ತು ಮಹಾಪೌರರೇ, ಉಪಮಹಾಪೌರರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನಾನು ಮೊದಲಿಗೆ ಯುವ ಮೋರ್ಚಾದವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದ್ಸಲ ಎಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ. ಅತ್ಯಂತ ಅದ್ಭುತ ಮತ್ತು ನಿರೀಕ್ಷೆಗೂ ಮೀರಿ ಸಂಘಟನೆಯನ್ನ ಮಾಡಿ ಇವತ್ತು ಈ ನಮೋ ಯುವ ಓಟವನ್ನ ಅವರು ಯಶಸ್ವಿ ಮಾಡಿದ್ದಾರೆ. ಧನ್ಯವಾದಗಳನ್ನು ತಿಳಿಸ್ತೇನೆ. ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಏನಪ್ಪಾ ಅಂದ್ರೆ, ಯಾವ ರೀತಿಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೂ ಗಮನವನ್ನು ಕೊಡ್ತಾರೆ, ಅದೇ ರೀತಿಯಾಗಿ ನಮ್ಮ ಯುವ ಪೀಳಿಗೆ ಮುಂದಿನ ಭಾರತದ ಸಶಕ್ತ ಭಾರತದ ಸದೃಢ ಭಾರತದ ನಿರ್ಮಾಣಕ್ಕಾಗಿ ಅವಶ್ಯಕತೆ ಬಹಳ ಇದೆ ಅಂತ ಹೇಳಿ ನಶೆ ಮುಕ್ತ ಭಾರತ ಓಟಕ್ಕೆ ಇವತ್ತು ಕರೆ ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲರೂ ಬಳಸಿಕೊಂಡು ದಿನನಿತ್ಯ ಯೋಗ, ಆಟ, ಪಾಠ ಮತ್ತು ಅದರ ಜೊತೆಗೆ ಓಟದ ಮುಖಾಂತರ, ವಾಕಿಂಗ್ ಮುಖಾಂತರ, ಇನ್ನಿತರೆ ಕ್ರೀಡಾ ಚಟುವಟಿಕೆಗಳ ಮುಖಾಂತರ ಭಾರತದ ಯುವಕರನ್ನ ಸದೃಢವಾಗಿ ಮಾಡಬೇಕು, ಭಾರತವನ್ನ ಸದೃಢವಾಗಿ ಮಾಡಬೇಕು. ಭಾರತ 2047ಕ್ಕೆ ಇಡೀ ಜಗತ್ತಿನ ನಂಬರ್ 1 ರಾಷ್ಟ್ರ ಆಗ್ಬೇಕಂತ ಹೇಳಿ ಏನು ಮೋದಿ ಅವರು ಕರೆ ಕೊಟ್ಟಿದ್ದಾರೆ, ಅದಕ್ಕೆಲ್ಲರೂ ಸೇರಿ ಇವತ್ತು ನಾವು ಕೈ ಜೋಡಿಸೋಣ. ಮುಂದಿನ ದಿನಗಳಲ್ಲಿಯೂ ಕೂಡ ನಮ್ಮ ವಾರ್ಡ್ ಮತ್ತು ಬೂತ್ ಮಟ್ಟಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಎಲ್ಲರಲ್ಲಿ ಇದನ್ನ ಜಾಗೃತಿಯನ್ನ ಮೂಡಿಸೋಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಜಿಲ್ಲಾಧ್ಯಕ್ಷರಾದ ಶ್ರೀ ತಿಪ್ಪಣ್ಣ ಮಜ್ಗಿ ಅವರಿಗೆ. ಈ ಒಂದು ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಶಾಸಕರು, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರಾದ ಶ್ರೀ ಅರವಿಂದ್ ಬೆಲ್ಲದವರು ಮಾತನಾಡಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.
बोलो भारत माता की, बोलो भारत माता की.
ನಮ್ಮ ನಮೋ ಯುವ ಓಟ ನಶಾಮುಕ್ತ ಭಾರತದ ಈ ಕರೆಯನ್ನು ಹುಬ್ಬಳ್ಳಿ ಧಾರವಾಡದ ಪ್ರತಿಯೊಬ್ಬರಿಗೂ ಮುಟ್ಟಿಸಲು ವಿಶೇಷವಾಗಿ ಈ ಓಟವನ್ನು ಆಯೋಜಿಸಿರುವ ನಮ್ಮೆಲ್ಲರ ಆತ್ಮೀಯರು, ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರು, ಕೇಂದ್ರದ ಮಂತ್ರಿಗಳು ಆದ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ನಮ್ಮ ಮಿತ್ರರು, ಹುಬ್ಬಳ್ಳಿ ಪೂರ್ವದ ಶಾಸಕರು ಆದ, ಹುಬ್ಬಳ್ಳಿ ಸೆಂಟ್ರಲ್ನ ಶಾಸಕರು ಆದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರೇ, ಈ ಕಾರ್ಯಕ್ರಮಕ್ಕಾಗಿ ವಿಶೇಷವಾಗಿ ಬಂದಿರುವಂತ ಜನಪ್ರಿಯ ತಾರೆ ಹರ್ಷಿಕಾ ಪೂಣಚ್ಚ ಅವರೇ, ಜಿಲ್ಲಾಧ್ಯಕ್ಷರಾದ ತಿಪ್ಪಣ್ಣ ಮಜ್ಗೆ ಅವರೇ, ಯುವ ಜಿಲ್ಲಾಧ್ಯಕ್ಷರಾದ, ಯುವ ಮೋರ್ಚಾದ ಅಧ್ಯಕ್ಷರಾದ ಶ್ರೀ ಅರಕೇರಿ ಅವರೇ, ಪ್ರೀತಮ್ ಅರಕೇರಿ ಅವರೇ, ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ನಮ್ಮ ಪಕ್ಷದ ಹಿರಿಯರೇ, ಯುವ ಮಿತ್ರರೇ, ತಾಯಂದಿರೇ, ಆತ್ಮೀಯ ಮಕ್ಕಳೇ, ನಮೋ ಯುವ ಓಟ, ನರೇಂದ್ರ ಮೋದಿ ಅವರ ಯುವ ಓಟ. ಇವತ್ತು ನಾವೆಲ್ಲರೂ ನೋಡ್ತೇವೆ, ನರೇಂದ್ರ ಮೋದಿ ಅವರು 75 ವರ್ಷದ, 75 ಸಂವತ್ಸರ ಕಂಡ್ರು ಕೂಡ ಇವತ್ತಿಗೂ ಕೂಡ ಯುವಕರಂಗ ಅವರು ತಮ್ಮ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಯುವಕರಂಗ ಪ್ರತಿಯೊಂದು ವಿಷಯದಲ್ಲಿ ಕೂಡ ಉತ್ಸಾಹ ತೆಗೆದುಕೊಂಡು ನೋಡ್ತಾರೆ. ಯುವಕರಂಗ ಈ ಜಗತ್
ಸೊ ನನಗಿನ್ನೂ ಎನರ್ಜಿ ಇದೆ, ನೀವೆಲ್ಲರೂ ಪಾಪ ಓಡಿ ಸುಸ್ತಾಗಿ ಬಂದಿದ್ದೀರಾ ಅಂತ ಆಗಿ ಇಂಥ ಒಂದು ಅದ್ಭುತ ಕಾರ್ಯಕ್ರಮ, ಇಂಥ ಒಂದು ಅದ್ಭುತ ಒಂದು ಪ್ಲಾಟ್ಫಾರ್ಮ್ ಎಲ್ಲರಿಗೂ ಕೊಟ್ಟಿರೋದು. ಇಲ್ಲಿ ಈ ಥಾಟ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿದೆ. ಅದಕ್ಕೆಲ್ಲ ಮುಂಚೆ ನಾನು ವೇದಿಕೆ ಮೇಲಿರುವಂತ ಗಣ್ಯರನ್ನ ನಾನು welcome ಮಾಡಬೇಕು, thanks ಹೇಳ್ಬೇಕು ಅವ್ರಿಗೆ. ನಮ್ಮ ಯೂನಿಯನ್ ಮಿನಿಸ್ಟರ್ ಆದ ಪ್ರಹ್ಲಾದ್ ಜೋಶಿ sir, thank you so much ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಇವತ್ತು ಇನ್ವೈಟ್ ಮಾಡಿದ್ದಕ್ಕೆ. ಶಾಸಕರಾದ ಅರವಿಂದ್ ಬೆಲ್ಲಾಡ್ ಸರ್, ಮಹೇಶ್ ತೆಂಗಿನಕಾಯಿ ಸರ್, ಹಾಗೆ ಯುವ ಮೋರ್ಚಾದ ಪ್ರೀತಮ್ ಅವರೇ, ಮತ್ತೆ ಹಾಗೆ ಎಲ್ಲ ಇಡೀ ಇಲ್ಲಿ ವೇದಿಕೆ ಮೇಲೆ ಪ್ರಭಾಕರ್ ಕೋರೆ ಸರ್, ವೇದಿಕೆ ಮೇಲಿರುವಂತಹ ಅಷ್ಟು ಗಣ್ಯರಿಗೆ ನನ್ನ ಧನ್ಯವಾದಗಳು. ಖಂಡಿತ ಜಸ್ಟ್ 29 ಅಂತೆ ಪ್ರಭಾಕರ್ ಕೋರೆ ಸರ್ಗೆ. ಸೊ 29 ಇಯರ್ಸ್ ನ ಪ್ರಭಾಕರ್ ಕೋರೆ ಸರ್ಗೆ ಒಂದು ಜೋರಾದ ಚಪ್ಪಾಳೆ. You should always be young at heart ಅಂತ ಹೇಳ್ತಾರೆ. ಇವತ್ತು ನಿಜವಾಗ್ಲೂ ಎಲ್ಲರೂ ಯಂಗೆ, ಎಲ್ಲರಿಗಿಂತ ಯಂಗೆಸ್ಟ್ ಆಕ್ಚುಲಿ ಜೋಶಿ ಸರ್. ಯಾಕಂದ್ರೆ ಇಷ್ಟು 5 ಕಿಲೋಮೀಟರ್ ಅನ್ನ ಅವ್ರು ಆರಾಮಾಗಿ ಓಡ್ಕೊಂಡು ಮುಗಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ನಮ್ಮ ಯೂನಿಯನ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಸರ್ಗೆ. ನಿಜವಾಗ್ಲೂ ಆ ಒಂದು ಹುಮ್ಮಸ್ ಬೇಕು, ಆ ಒಂದು you need to feel yes, ನನ್ಗಾಗುತ್ತೆ, ಸಾಧ್ಯ ಇದೆ ಅಂತ. ಸೊ ಸರ್ ಡೈಲಿ ವಾಕ್ ಮಾಡ್ತಾರೆ, ಅವರು ಫಿಟ್ನೆಸ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. And he successfully completed the wonderful 5K run.
ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಓಡೋದು, ಮ್ಯಾರಥಾನ್ ಎಲ್ಲರೂ ಮಾಡ್ತಾರೆ, ಬಟ್ ಅದಕ್ಕೆ ಒಂದು ಅರ್ಥ ಕೊಟ್ಟು ಏನಕ್ಕೆ ಈ ಒಂದು ಮ್ಯಾರಥಾನ್ ಆಗ್ತಿದೆ ಅನ್ನೋದು ನನಗೆ ತುಂಬಾ ಇಷ್ಟ ಆಯ್ತು. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಸರ್ ಅವರು ಶುರುವಿಂದಾನೇ ಪ್ರತಿಯೊಂದು ಹೆಜ್ಜೆಯಲ್ಲೂ ಏನಾದ್ರೂ ಒಂದು ಇಂಡಿಯಾನ ಬೇರೆ ಒಂದು ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯಲ್ಲೂ ಅವ್ರು ಶ್ರಮಿಸ್ತಾ ಇದ್ದಾರೆ. ಅದ್ರಲ್ಲಿ ಇದು ಒಂದು ರೀತಿ. ಡ್ರಗ್ಸ್ ಅನ್ನೋದು, ಬೇರೆ ತರದ್ದು ನಶೆ ಅನ್ನೋದು ನಮ್ಮ ಯುವಕರನ್ನ ತುಂಬಾ ಹಿಂದೆ ಮಾಡ್ತಾ ಇದೆ. ಇವಾಗ ಬೇರೆ ಬೇರೆ ದೇಶಕ್ಕೆ ಹೋಗಿ "Indians are making name" ಅಂತ ಹೇಳ್ತಾರೆ. ಬಟ್ ನಮ್ಮ ಭಾರತೀಯರು ನಮ್ಮ ದೇಶದಲ್ಲಿ ಹಿಂದೆ ಬೀಳ್ತಿದ್ದಾರೆ. ಯಾಕಂದ್ರೆ because of these addictions. So ಈ ಒಂದು ಅಡಿಕ್ಷನ್ ಮುಕ್ತವಾದಂತ ಒಂದು ಮ್ಯಾರಥಾನ್, ಎಲ್ಲರೂ ಹೆಲ್ದಿ ಆಗಿರೋಣ, ಎಲ್ಲರೂ ಓಡೋಣ, ನಡೆಯೋಣ, let's be healthy ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಯುವ ರನ್ ಆಗ್ತಿದೆ. ಪಾರ್ಟಿಸಿಪೇಟ್ ಆದ್ರೆ ಅವ್ರಿಗೆಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ ನನ್ನ ಕಡೆಯಿಂದ. ಹುಬ್ಬಳ್ಳಿಗೆ ಬಂದಿದ್ದೀನಿ, ಗಂಡು ಮೆಟ್ಟಿದ ನಾಡಿಗೆ ಬಂದಿದ್ದೀನಿ. ಸಿದ್ಧಾರೂಢ ಸ್ವಾಮೀಜಿ ಅವರ ಮಠಕ್ಕೆ ಇರುವಂತ ವಂಡರ್ಫುಲ್ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಿದ್ದೀನಿ ನಾನು. ಅವರೆಲ್ಲರ ಅವರ ಸ್ವಾಮೀಜಿ ಆಶೀರ್ವಾದ ಇರುವಂತ ನಾಡಿಗೆ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದೆ. ನಿಮ್ಮೆಲ್ಲರಿಗೂ ಒಂದು ಹಾಡು ಹೇಳ್ತೀನಿ, ನನ್ನ ಜೊತೆ ಹಾಡ್ತೀರಾ? ಹಾಡ್ತೀರಾ? ಇಲ್ಲ ಸುಸ್ತಾಗಿ ಹೋಗಿದೆ ನಿಮ್ಗೆ? ಹಾಡ್ತೀರಾ? ನನ್ನ ಸಿನಿಮಾದ ಹಾಡು, ನನ್ನ ಹಾಗೆ ಪ್ರಜ್ವಲ್ ದೇವರಾಜ್ ಅವರ ಸಿನಿಮಾದ ಹಾಡು, ಮುರಳಿ ಮೀಟ್ಸ್ ಮೀರಾ. ಜಾಕಿ ಸಿನಿಮಾ ಹಾಡ್ಬೋದು, ಪುನೀತ್ ಸರ್ ಜೊತೆ ಅಭಿನಯಿಸಿದಂತ ಚಿತ್ರ. ಬಟ್ ಮುರಳಿ ಮೀಟ್ಸ್ ಮೀರಾ ನಿಮ್ಗೆಲ್ಲರಿಗೂ ಲೈನ್ಸ್ ಗೊತ್ತು ಅಂತ ನಾನು ಅನ್ಕೊಂಡಿದೀನಿ. ಹಾಡ್ತೀರಾ? Okay <laughs> okay. ನೀನಾದೆನ ಹಾಡು. ಯಾರ್ಯಾರಿಗೆ ಹಾಡಕ್ ಬರಲ್ಲ, ಚಪ್ಪಾಳೆ ಹೊಡಿಬೋದು. ಚಪ್ಪಾಳೆ ಹೇಗೆ ಹೊಡೆಯೋದು ತೋರಿಸಿ ನೋಡೋಣ. ಇಷ್ಟೇನಾ? ಓಕೆ, ಯಾರ್ಯಾರಿಗೆ ಚಪ್ಪಾಳೆ ಹೊಡೆಯಕ್ ಬರಲ್ಲ, ಶಿಳ್ಳೆ ಹೊಡಿಬೋದು. ಶಿಳ್ಳೆ ಹೊಡೆಯೋದು ಸರ್ ಹೊಡಿಬೋದಲ್ಲ ಶಿಳ್ಳೆ? ಪರವಾಗಿಲ್ಲ ಅಲ್ಲ? ಓಕೆ ಸರ್, ಪರ್ಮಿಷನ್ ತಗೊಂಡೆ. ಶಿಳ್ಳೆನೂ ಹೊಡೆಯಕ್ ಬರಲ್ಲ, ಚಪ್ಪಾಳೆನೂ ಹೊಡೆಯಕ್ ಬರಲ್ಲ ಅಂದ್ರೆ ಕಿರ್ಚ್ಬೋದು. ಕಿರ್ಚಿ ನೋಡೋಣ. Super super. So ಈಗ ನನ್ನ ಹಾಡು. ಸೊ ನಿಮಗೆ ಗೊತ್ತಿದ್ರೆ ನೀವು ಕೂಡ ಒಂದೆರಡು ಲೈನ್ ಹಾಡ್ಬೋದು. <laughs> ನೀನಾದೆನ ಹಾಡು. 1, 2, 3, ಗೋ. ನೀನಾದೆನಾ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸದೇನೋ ತಲ್ಲಣ. ಮಾತೆ ಬರುತ್ತಿಲ್ಲ, ಯಾಕೋ ಗೊತ್ತಿಲ್ಲ, ಮೌನಿ ನಾನಾದೆ ಈ ದಿನ. ಹೇಗೋ ನಾನಿದ್ದೆ.
ಈಗ ಹೀಗಾದೆ, ಅದಕ್ಕೆ ಹುಬ್ಬಳ್ಳಿಯ ನಮ್ಮ ಯುವ ರನ್ ಕಾರಣ. Thank you, thank you so much. ತುಂಬಾ ತುಂಬಾ ಖುಷಿ ಆಯ್ತು. ಹುಬ್ಬಳ್ಳಿ ಜನರು ಸಿನಿಮಾ ನೋಡ್ತೀರಾ, ಸಿನಿಮಾ ರಂಗದ ನಾವೆಲ್ಲರೂ ಚಿತ್ರ ನಟಿಯನ್ನ, ಎಸ್ಪೆಷಲಿ ಕನ್ನಡದ ನಟಿಯನ್ನ ಬೆಳೆಸಿದೀರಾ. ನನಗೆ ತುಂಬಾ ಒಂದು ಅಟ್ಯಾಚ್ಮೆಂಟ್ ಇದೆ ಸರ್ ಹುಬ್ಳಿಗೆ. ನನ್ನ ಮೊದಲನೇ ಸಿನಿಮಾದ ಮೊದಲನೇ ಶಾಟ್ ಹುಬ್ಬಳ್ಳಿಯಲ್ಲಾಗಿದೆ. ಸೊ ನಾನು ನನ್ನ ಸಿನಿಮಾದ ಕರಿಯರ್ ಶುರು ಮಾಡಿದ್ದೆ ಹುಬ್ಬಳ್ಳಿಯಲ್ಲಿ. ನನ್ನ ಸಿನಿಮಾದ ಫಸ್ಟ್ ಶಾಟ್ ನನಗಿನ್ನೂ ನೆನಪಿದೆ. ಲಂಗ ಬ್ಲೌಸ್ ಹಾಕೊಂಡು ಯಾವ್ದೋ ಒಂದು ಹಳ್ಳಿ ಒಳಗಡೆ ಒಂದು ರಂಗೋಲಿ ಹಾಕೋದು ಒಂದು ಶಾಟ್ ಇತ್ತು, ಅದನ್ನ ಹುಬ್ಬಳ್ಳಿಯಲ್ಲಿ ಮಾಡಿದ್ದು. ಸೊ ಹುಬ್ಬಳ್ಳಿ ಮೇಲೆ ನನಗೆ ಯಾವತ್ತೂ ಪ್ರೀತಿ ಇರುತ್ತೆ. ನಿಮ್ಮ ನಾಡಿನ ಮಗಳು ಅಂತ ಹೇಳ್ಬೋದು. ನನ್ನ ಕರಿಯರ್ ಶುರು ಮಾಡಿದ್ದೆ ಈ ಮಣ್ಣಿಂದ. ತುಂಬಾ ತುಂಬಾ ಖುಷಿ ಇದೆ. ಸೊ ಪ್ರತಿ ಸಿನಿಮಾ, ನಾವ್ ಯಾವ್ದೇ ಸಿನಿಮಾ ನಾವ್ ಅನ್ಕೊಂಡ್ರು ಹುಬ್ಳಿಲಿ ಜನ ಸಿನಿಮಾ ನೋಡ್ತಾರೆ.
ಹುಬ್ಬಳ್ಳಿಯ ಆರಾಧ್ಯ ದೈವ ಸದ್ಗುರು ಶ್ರೀ ಸಿದ್ಧಾರೂಢರ ಮೂರ್ತಿಯನ್ನ ಅವರಿಗೆ ನೀಡಿ ಸತ್ಕರಿಸಿದಂತ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಸದ್ಗುರು ಶ್ರೀ ಸಿದ್ಧಾರೂಢರು ಹರ್ಷಿಕಾ ಪೂಣಚ್ಚ ಅವರನ್ನು ಆಶೀರ್ವದಿಸಿ, ಅವರು ಕನ್ನಡ ಚಿತ್ರರಂಗದಲ್ಲಿ ಹಾಗೂ ಎಲ್ಲ ಭಾಷೆಗಳ ಚಿತ್ರರಂಗದಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಅಂತ ತಮ್ಮೆಲ್ಲರ ಪರವಾಗಿ ಒಂದು ಶುಭಾಶಯ ಕೋರುತ್ತಾ, ಕೊನೆಯದಾಗಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರು ನಮ್ಮೆಲ್ಲರ ಉದ್ದೇಶಿಸಿ ಮಾತನಾಡಬೇಕಂತ.